ಕರುನಾಡಿಗೆ ನಮಸ್ಕಾರ. ನಾನು ನಿಮ್ಮ DGK sir, Akkalkot, Solapur ಜಿಲ್ಲೆ. ಇವತ್ತು 9 ಡಿಸೆಂಬರ್ 2025. ಒಂದು ಸಣ್ಣ ವಿಡಿಯೋ ನಿಮ್ಮ ಸಲುವಾಗಿ ತೆಗೆದುಕೊಂಡು ಬಂದಿದ್ದೇನೆ. ಈಗ 10 ಗಂಟೆಗೆ ಶಾಲೆ ಇದೆ, ಜಸ್ಟ್ ಇರೋದೇ ಒಂದು 10 ನಿಮಿಷ. ಮಹಾರಾಷ್ಟ್ರ ಸೆಟ್ ಪರೀಕ್ಷೆ 15 ಜೂನ್ 2025ರಂದು ನಡೆದಿತ್ತು. ಮಹಾರಾಷ್ಟ್ರ ಸೆಟ್ ಪರೀಕ್ಷೆಯ ಒಂದು ಫಲಿತಾಂಶ ಬಂದಿದೆ. ಮಹಾರಾಷ್ಟ್ರ ಸೆಟ್ ಪರೀಕ್ಷೆಯಲ್ಲಿ ನಾನು ತುಂಬ ಕಡಿಮೆ ಮರಾಠಿ ಭಾಷೆಯಲ್ಲಿ ವಿಡಿಯೋಗಳನ್ನು ಮಾಡಿದ್ದೆ. ಆ ಸಣ್ಣ ವಿಡಿಯೋಗಳನ್ನು ನೋಡಿ ಮಹಾರಾಷ್ಟ್ರದ ವಿದ್ಯಾರ್ಥಿಗಳು ಮಹಾರಾಷ್ಟ್ರ ಸೆಟ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಅವರೆಲ್ಲ ಒಂದು ಪ್ರೇರಣೆ ನಿಮಗೂ ಸಿಗಬೇಕು ಅನ್ನುವ ಉದ್ದೇಶದಿಂದ ಈ ಸಣ್ಣ ವಿಡಿಯೋನ ಇಲ್ಲಿ ಮಾಡುತ್ತಿದ್ದೇನೆ. ಒಟ್ಟು 29 ವಿದ್ಯಾರ್ಥಿಗಳು, 29 ವಿದ್ಯಾರ್ಥಿಗಳು ಸೆಟ್ ಪರೀಕ್ಷೆಯನ್ನು ಪಾಸ್ ಮಾಡಿದ್ದಾರೆ. ನಿನ್ನೆ ಅವರು ನನಗೆ ಮೆಸೇಜ್ ಕೂಡ ಕಳಿಸಿದ್ರು, ಒಂದು 3 ಜನ. ಅದಕ್ಕಿಂತ ಮುಂಚೆ 26 ಜನ ಮೆಸೇಜ್ ಕಳಿಸಿದ್ರು. ಸೊ 29 ಜನರು ಪ್ರತಿಯೊಬ್ಬರು ಒಂದೊಂದು ಸಮಸ್ಯೆಯನ್ನು ಎದುರಿಸಿ ಸಾಧನೆಯನ್ನು ಮಾಡಿದ್ದಾರೆ. ಪ್ರತಿಯೊಬ್ಬರು ಒಂದೊಂದು ಕಷ್ಟಗಳನ್ನು ಎದುರಿಸಿ ಸಾಧನೆಯನ್ನು ಮಾಡಿದ್ದಾರೆ. ಅವರು ಸಾಧನೆ ಮಾಡಿದ್ದಾರೆ, ಅವರನ್ನು ನೋಡಿ ನೀವು ಕೂಡ ಸಾಧನೆ ಮಾಡಬೇಕು. ಅವರು ತಮ್ಮ ಜೀವನವನ್ನು ಬೆಳಗಿಸಿಕೊಂಡಿದ್ದಾರೆ. ಅವರ ಜೀವನಕ್ಕೆ ಅವರು ದೀಪವನ್ನು ಆಗಿದ್ದಾರೆ. ಆ ದೀಪ ನಿಮಗೂ ಹತ್ತಲಿ, ಆ ದೀಪದಿಂದ ನಿಮಗೂ ಕೂಡ ಬೆಳಕು ಸಿಗಲಿ ಅನ್ನೋ ಉದ್ದೇಶದ ಈ ವಿಡಿಯೋನ ಮಾಡುತ್ತಿದ್ದೇನೆ. 29 ಜನರು ಒಂದೊಂದು ಸ್ಫೂರ್ತಿಯ ಚಿಲುಮೆಗಳಾಗಿದ್ದಾರೆ. ಸ್ನೇಹಿತರೆ, ಅವರು ಮಹಾರಾಷ್ಟ್ರದಾಗಿರ್ಬೋದು, ಕರ್ನಾಟಕದಾಗಿರ್ಬೋದು, ಆಂಧ್ರದಿರ್ಬೋದು, ದೇಶದ ಯಾವುದೇ ಮೂಲೆಯೊಳಗೆ ಇರ್ಬೋದು, ಅಥವಾ ಪ್ರಪಂಚದ ಯಾವುದೇ ವ್ಯಕ್ತಿ ಆಗಿರ್ಬೋದು, ಪ್ರೇರಣೆ ನಾವು ಎಲ್ಲಿಂದ ಕೂಡ ತೆಗೆದುಕೊಳ್ಳಬಹುದು. ಇಲ್ಲಿ ಇವರಿಗೆ ಗೆಲುವು ಒಂದೇ ಸಲ ಸಿಕ್ಕಿಲ್ಲ. ಎಷ್ಟೋ ಎಷ್ಟೋ ಬಾರಿ ಅವರು ಸೋಲನ್ನು ಕಂಡು ಸಾಧನೆಯನ್ನು ಮಾಡಿದ್ದಾರೆ. ಸೋಲು ಗೆಲುವಿನ ಸೋಪಾನ, ಸೋಲು ಗೆಲುವಿನ ಮೆಟ್ಟಿಲು. ಸೋತಾಗ ನಾವು ಕುಗ್ಗದೆ ಯಾಕೆ ಸೋತಿದ್ದೇವೆ, ಎಲ್ಲಿ ಸೋತಿದ್ದೇವೆ, ಯಾವ ಕಾರಣದಿಂದ ಸೋತಿದ್ದೇವೆ, ಏನು ಮಾಡಿದ್ರೆ ನಾವು ಗೆಲ್ಲಬಹುದಾಗಿತ್ತು, ಎಲ್ಲಿ ನಮ್ಮ ಮಿಸ್ಟೇಕ್ ಆಗಿದೆ, ಅದನ್ನ ತಿಳಿದುಕೊಂಡು ಅವರು ಮರಳಿ ಪ್ರಯತ್ನ ಮಾಡಿ ಈ ಸಾಧನೆಯನ್ನು ಮಾಡಿದ್ದಾರೆ. ಇದರಲ್ಲಿ ಮೊದಲನೇದವರು ನಮ್ಮ ಶಶಿಕಾಂತ್ ಕಟ್ಟೆಪ್ಪ ಕೋಳಿ. ಇವರು ನಮ್ಮ ಅಕ್ಕಲಕೋಟೆ ತಾಲೂಕಿನ ಹಂಜಗಿ ಗ್ರಾಮದವರು. ತುಂಬಾ ಬಡವರು. ಹೊಲದೊಳಗ ಒಕ್ಕಲ್ತನ, ಕೃಷಿ ಕೆಲಸ ಮಾಡ್ಕೊಂತ ಮಾಡ್ಕೊಂತ ಕಾಲೇಜ್ಗೆ ಹೋಗಲಾರ್ದನೆ ನನ್ನ ವಿಡಿಯೋಗಳನ್ನ ಅಂದ್ರೆ ಇಲ್ಲಿ ಅಕ್ಕಲಕೋಟದೊಳಗೆ ಮ್ಯಾಕ್ಸಿಮಮ್ ಜನ ಕನ್ನಡ ಮಾತಾಡ್ತಿರ್ತಾರೆ. ಇಲ್ಲಿಯ ಜನರ ಭಾಷೆನೇ ಮಾತೃಭಾಷೆನೇ ಕನ್ನಡ. ಈತ ಮರಾಠಿ ಮೀಡಿಯಂ ಸ್ಟೂಡೆಂಟ್. ಮಹಾರಾಷ್ಟ್ರ ಸೆಟ್ ಎಕ್ಸಾಮ್ ಅನ್ನು ಬರೀಬೇಕಾದ್ರೆ ಕನ್ನಡದೊಳಗೆ ನನ್ನ ವಿಡಿಯೋಗಳನ್ನು ನೋಡಿ ಇವರು ಸೆಟ್ ಎಕ್ಸಾಮ್ ಅನ್ನು ಬರೆದಿದ್ದಾರೆ. ಹಿಂದಿ ಸಬ್ಜೆಕ್ಟ್ ಅಲ್ಲಿ ಇವರು ಪಾಸ್ ಆಗಿದ್ದಾರೆ. ಅದಾದ ನಂತರ ವಿನಾಯಕ ಕಲ್ಶೆಟ್ ಅಂತೇಳಿ, ಈತನು ಕೂಡ ತುಂಬಾ ಬಡವ. ಇಲ್ಲಿ ಮಹಾರಾಷ್ಟ್ರದೊಳಗೆ ಇನ್ನೊಂದು ಜಿಲ್ಲೆಯಿಂದ ಅವರು ಅಕ್ಕಲಕೋಟಕ್ಕೆ ಸ್ಥಳಾಂತರ ಆಗಿದ್ರು. ಇವ್ರ ಅಜ್ಜಿ ಇಲ್ಲಿ ಸ್ಥಳಾಂತರ ಆಗಿ ಇಲ್ಲಿ 4 ಮನೆಯ ಒಳಗೆ ಭಾಂಡೆ ಒಗೆಣ್ ಒಗೆಯುವಂಥ ಕೆಲಸ, ಬಟ್ಟೆ ತೊಳೆಯುವಂಥ ಕೆಲಸ ಮಾಡಿ ಈ ಹುಡುಗ ನಮ್ಮ ಮನೆಯೊಳಗನೆ, ನಮ್ಮ ಮನೆ ಎದುರಿಗೆ ಅವನು ಬೆಳೆದಂಥ ಹುಡುಗ. ನಾವು ಬಾಡಿಗೆ ಮನೆಯೊಳಗಿದ್ದೇವ್ರಿ. ನಮ್ಮ ಶಾಂತಲಕ್ಷ್ಮಿ ಹುಟ್ಟಿದಾಗ ಇವ್ರ ಅಜ್ಜಿ, ವಿನಾಯಕನ ಅಜ್ಜಿ, ನೀರ್ ಹಾಕಿ ಅದಕ್ಕೆಂತರ ಸ್ನಾನ ಮಾಡಿಸಿ ಮಕ್ಕಳನ್ನು ಬೆಳೆಸುವ ಕೆಲಸ. ಬಹಳ ಬಹಳ ಕಷ್ಟದ. ಹೇಳೋ ಉದ್ದೇಶ ಅಂದ್ರೇನು, ಅವ್ರು ಬಹಳ ಕಷ್ಟಪಟ್ಟಾರ ತಿಳ್ಕೊಂಡು ಹೇಳಗತ್ತೀನಿ ನಾ. ಅವ್ರದ್ದೇನು ಅಪಮಾನ ಮಾಡ್ಲಕತ್ತೀನಿ? ನಾನು ಹೇಳೋ ಉದ್ದೇಶ ನೀವು ತಿಳ್ಕೊಬೇಕ್ರಿ. ನಮ್ಮ ಮೇಡಮ್ ಬಂದು ನನಗೆ ಬೈತಾಳ್ರಿ, ಅವ್ರೇನು ಮತ್ತೆ ನಮ್ಮ ಶಾಂತಲಕ್ಷ್ಮಿ ಸಣ್ಣಕ್ಕಿದ್ದಾಕರ ಅವ್ರ ಅಜ್ಜಿ ನಿನಗೆ ಮೈ ತೊಳೆದಾರೇನು ಇಲ್ಲ? ನಿನಗೆಲ್ಲ ಗೊತ್ತಿತ್ತು, ಮೇ ಫ್ಯಾ ಫ್ಯಾ ಅಳ್ತಿದ್ದೀನಿ. ಅಂದ್ರೆ ಹೇಳೋ ಉದ್ದೇಶ ಏನ್ರಿ, ನಾಲ್ಕು ಮನಿಯೊಳಗೆ ಅಡಿಗೆ ಮಾಡಿ ಅಜ್ಜಿ ಇವರನ್ನ ಶಾಲೆ ಕಲಿಸಿದ್ದಾಳೆ. ಆ ಅಜ್ಜಿ ನೋಡ್ರಿ, ಶಿಕ್ಷಣ ಮೇಲೆ ಎಷ್ಟು ಪ್ರೇಮ ಇರೋರು ಅಜ್ಜಿ. ಇವನಿಗೆ ವಿನಾಯಕಗ, ವಿನಾಯಕ ನಿನ್ ಬಗ್ಗೆ ನಾನು ಅವಹೇಳನ ಮಾಡ್ತಾ ಇಲ್ಲ ಅಂತಮ್ಮ, ನಿನ್ನ ಸಾಧನೆ ಕುರಿತು ನನಗೆ ಹೆಮ್ಮೆ ಇದೆ, ನೀನು ಮಾಡಿದ ಅಚೀವ್ಮೆಂಟ್ ನನಗೆ ಹೆಮ್ಮೆ ಇದೆ. ನೀವು ಈಗ ಆಲ್ರೆಡಿ ಸೋಲಾಪುರದೊಳಗೆ ವಿಶ್ವವಿದ್ಯಾಲಯದಲ್ಲಿ ಇವರು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ನಿನ್ನೆ ಕರ್ನಾಟಕ KSET exam ಕೂಡ ಪರೀಕ್ಷೆ ಪಾಸ್ ಆಗಿದ್ದಾರೆ. ಕೆಮಿಸ್ಟ್ರಿ ಸಬ್ಜೆಕ್ಟ್ ಹುಡುಗಂದು. ನೀವು ನಮ್ಮ ಮಂಗ್ರೋಳಿ ಹೈಸ್ಕೂಲಿನ ವಿದ್ಯಾರ್ಥಿ, ಇವನ ಮೇಲೆ ನನಗೆ ಅಭಿಮಾನ ಐತಿ. ನಾನು ಕಷ್ಟ ಕಷ್ಟ ಹೇಳಿದಾಗ ಅಪಮಾನ ಆಗೋದಿಲ್ಲ. ಈ ಕಷ್ಟನ್ನ ಎದುರಿಸಿ ಇವ್ರ ಮೇಲೆ ಬಂದವರು, ಅದನ್ನ ನನಗೆ ಹೇಳೋಕು ನಾನು ನೋಡಿ ಸಂಗೀತ ಇವ್ರದೇ ಅಪಮಾನ ಮಾಡೋ ಸಲುವಾಗಿ ಇವ್ರ ಕತೆ ಹೇಳಿಲ್ಲ. ಈ ಅಜ್ಜಿ ವಿನಾಯಕಗ ಮತ್ತು ವಿನಾಯಕಗ ಅಕ್ಕಗ ಶಾಲೆ ಕಲಿಸೋರು ಆ ಅಜ್ಜಿ ಅದರ ಅಂತ ತಿಳ್ಕೊಂಡು ಇವ್ರ ಶಿಕ್ಷಣ ಆಯ್ತು. ಇವ್ರಿಬ್ರು ಮಂದಿ ಈಗ ದೊಡ್ಡ ಹುದ್ದೆ ಒಳಗೆ ಅದಾರ್ರಿ. ಇವ್ರ ಅಕ್ಕ ಕೂಡ ನಮ್ಮ ಶಾಲೆದೊಳಗೆ 10ಕ್ಕೆ ಫಸ್ಟ್ ರ್ಯಾಂಕ್ ಬಂದವರು. ಸೊ ವಿನಾಯಕ ಕೂಡ ಬಹಳ ಬ್ರಿಲಿಯಂಟ್ ಹುಡುಗ. ಸೊ ಹೀಗಾಗಿ ಇವನು ಸಾಧನೆ ಮಾಡಿದ್ದಾನೆ. ಪ್ರೀತಿ ಕೆಶೆಟ್ಟಿ ಅಂತೇಳಿ ಇವ್ರ ತಂಗಿ, ಪ್ರೊಫೆಸರ್ ಅವ್ರು ಅದಾರ. ಇವರು ಸೊಲ್ಲಾಪುರದೊಳಗ ಎಲ್ಲಿ ಸಿದ್ದೇಶ್ವರ ವಿಮೆನ್ಸ್ ಪಾಲಿಟೆಕ್ನಿಕ್ದಲ್ಲಿ ಇವರು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ತುಂಬಾ ಬ್ರಿಲಿಯಂಟ್ ಇವರು. ಸೀಮಾ ಬೀಳೂರ್ ಅಂತೇಳಿ, ಪ್ರೊಫೆಸರ್ ಸೀಮಾ, ಇವರು ಇಲ್ಲೇ ಹೊನ್ಮುರ್ಗಿ, ದಕ್ಷಿಣ ಸೊಲ್ಲಾಪುರ, ನಮ್ಮ ಸೊಲ್ಲಾಪುರ ಜಿಲ್ಲೆದವರು. ಇವ್ರದ್ದು ಸಬ್ಜೆಕ್ಟ್ ಕೆಮಿಸ್ಟ್ರಿ. ಇವರು ತುಂಬಾ ಬುದ್ಧಿವಂತರು. ಇವರು ಮಹೇಶ್ ಕುಮಾರ್ ಬದನೆ ಸರ್, ಪ್ರೊಫೆಸರ್ ಮಹೇಶ್ ಕುಮಾರ್ ಬದನೆ, ಇವರು ಸಬ್ಜೆಕ್ಟ್ ಎಕನಾಮಿಕ್ಸ್ ಇದೆ. ಇವರು ಸತಾರ ಜಿಲ್ಲೆ ಕೋರೆಗಾಂವ್ ಅಂತ ಹೇಳಿ ಒಂದು ದೊಡ್ಡ ಪ್ರಸಿದ್ಧ ಊರದು ಕೋರೆಗಾಂವ್, ಅಲ್ಲಿ ಪ್ರೊಫೆಸರ್ ಆಗಿ ಇವರು ಸೇವೆ ಸಲ್ಲಿಸುತ್ತಿದ್ದಾರೆ. ವಯಸ್ಸು 55. 55 ವಯಸ್ಸು ಇದ್ರೂ ಕೂಡ, ಆಲ್ರೆಡಿ ಪರ್ಮನೆಂಟ್ ನೌಕರಿ ಇದ್ರೂ ಕೂಡ, ದಾನಯ್ಯ ಸರ್, ನಿಮ್ಮ ಮರಾಠಿ ಮೀಡಿಯಂದೊಳಗೆ ನಾನು ಒಂದು ವಿಡಿಯೋ ನೋಡಿದ್ದೆ, ಸಿನಿಮಾ ABP ಮಾಜಾದವ್ರು ನ್ಯೂಸ್ ಚಾನಲ್ದವ್ರು ನಿಮ್ಗೆ ಇಂಟರ್ವ್ಯೂ ತಗೊಂಡಿದ್ರು. ಆ ವಿಡಿಯೋ ನೋಡಿ ನನಗೂ ಪ್ರೇರಣೆ ಬಂತು. ನಾನು ಆಲ್ರೆಡಿ ಸೆಟಲ್ ಇದ್ರೂ ಕೂಡ ನಾನು ಸಾಧನೆ ಮಾಡಬೇಕು, ನಾನು ಮಹಾರಾಷ್ಟ್ರ ಸೆಟ್ ಎಕ್ಸಾಮ್ ಪಾಸ್ ಆಗಬೇಕು. 55 ವಯಸ್ಸಿನ ವ್ಯಕ್ತಿಗಳು ಇವರು, ದೇವತಾ ಮನುಷ್ಯರು ಇವರು, ಪರ್ಯಾವರಣ ಪ್ರೇಮಿಗಳು. ಈ ಗುರುಗಳು ನೋಡ್ರಿ, ಆಲ್ರೆಡಿ ಲೈಫ್ ಸೆಟಲ್ ಇದ್ರೂ ಕೂಡ ಎಕ್ಸಾಮ್ ಬರೆದು ಪಾಸ್ ಆಗುತ್ತಾರೆ ಅಂದ್ರೆ ಅವ್ರ ಹತ್ರ ಇರುವಂತ ಛಲ. ನಾವು ನೀವೆಲ್ಲ ಯುವಕರು ಈ ಗುರುಗಳ ಒಂದು ಪ್ರೇರಣೆಯನ್ನು ನಾವು ಪಡೆಯಬೇಕು. ಆಮೇಲೆ ಇಲಾಹಿ, ಪ್ರೊಫೆಸರ್ ಇಲಾಹಿ ಇನಾಮದಾರ್, ಮುಸ್ಲಿಂ ಸಮಾಜದೊಳಗಿರೋ ಹುಡುಗ, ಬಹಳ ಬಡವರು. ಇವ್ರ ತಂದೆ ತೀರ್ಕೊಂಡ ನಂತರ ತಂದೆ ಕಡೆಯಿಂದ ಕಲಿತಂತ ಕೌಶಲ್ಯ, ಮೋಟಾರ್ ಮೆಕ್ಯಾನಿಕ್ ಮಾಡುವಂತ ಕೆಲಸ. ಹುಡುಗ ಮದುವೆ ಆಗಿದೆ, ಮಕ್ಕಳಿದೆ, ಅವರೆಲ್ಲ ಸಂಸಾರ ಜವಾಬ್ದಾರಿ ಹೊತ್ಕೊಂಡು ಈತ ಮೆಕ್ಯಾನಿಕ್ ಕೆಲಸ ಮಾಡ್ಕೊಂತು MA external ಮಾಡಿ ನನ್ನ ವಿಡಿಯೋನ ನೋಡಿ ನಮ್ಮ ಮನೆಗೆ ಬಂದು ನನ್ನ ಜೊತೆ ಚರ್ಚೆ ಮಾಡಿ, ನಾನಂದೆ ಆಂಧ್ರ ಸೆಟ್ ಎಕ್ಸಾಮ್ ಬರೀರಿ ನೋಡೋಣ ಅಂತೇಳಿ. ಮಹಾರಾಷ್ಟ್ರ ಸೆಟ್ ಅಂತ ಎಕ್ಸಾಮ್ ಅಂತೂ ನೀವು ಬರೋರಿದ್ರಿ, ಜಸ್ಟ್ ಬರೀರಿ Andhra SET exam. Andhra SET exam ಇವ್ರು ಇಂಗ್ಲೀಷ್ ಒಳಗೆ ಪಾಸ್ ಆದ್ರು. ಅದೇ ಕಾನ್ಫಿಡೆನ್ಸ್ ಒಳಗೆ ನಿನ್ನೆ ಮಹಾರಾಷ್ಟ್ರ ಸೆಟ್ ಎಕ್ಸಾಮ್ ಕೂಡ ಭರ್ಜರಿಯಾಗಿ ಮಾರ್ಕನ್ನು ಪಡೆದುಕೊಂಡು ಪಾಸ್ ಆಗಿದ್ದಾರೆ. ಈಗ ನಿನ್ನೆ ಕೊಲ್ಲಾಪುರ ಯೂನಿವರ್ಸಿಟಿ ಒಳಗೆ, ಅಂದ್ರೆ ಶಿವಾಜಿ ಯೂನಿವರ್ಸಿಟಿಯಲ್ಲಿ PhD admission ಕೂಡ ಪಡೆದುಕೊಂಡಿದ್ದಾರೆ. ಇವರು ನಮಗೆ ನಿಮಗೆಲ್ಲರಿಗೂ ಪ್ರೇರಣೆಗಳು. ಒಬ್ಬ ಮೋಟಾರ್ ಮೆಕ್ಯಾನಿಕ್, ಅದು ಇಂಗ್ಲಿಷ್ ಸಬ್ಜೆಕ್ಟ್ ಅಲ್ಲಿ, ಅದು ಸೆಟ್ ಎಕ್ಸಾಮ್ ಪಾಸ್ ಆಗುತ್ತಾರೆ. ನೋಡ್ರಿ, ಮಾಡುವ ಕೆಲಸ ಬಹಳ ಕನಿಷ್ಠ ಅಂತ ನಾವು ಕರಿತೀವಿ. ಆದ್ರೆ ಅವ್ರು ಅಷ್ಟು ಕಠಿಣ ಪರಿಸ್ಥಿತಿಯೊಳಗೂ ಗುರಿ ಮಾತ್ರ ಉನ್ನತವಾಗಿದ್ದರು. ಪ್ರೊಫೆಸರ್ ಆಗಲೇಬೇಕು ಅನ್ನೋ ಉದ್ದೇಶದಿಂದ ಕೈ ಒಳಗೆ ಮೋಟಾರ್ ಮೆಕ್ಯಾನಿಕ್ ಕೆಲಸ ಮಾಡುವಂತ ಒಬ್ಬ ಬಡ ಹುಡುಗ ಇಲ್ಲ ಇವರು ಸಾಧನೆ ಮಾಡುತ್ತಿದ್ದಾರೆ. ಇವ್ರಕ್ಕಿಂತ ಕಷ್ಟ ನಮಗೈತೇನ್ರಿ? ಇವ್ರಕ್ಕಿಂತ ನೋವು ನಮಗೈತೇನು? ಇವ್ರಕ್ಕಿಂತ ಒಂದು ಸ್ಟ್ರಗಲ್ ನಮಗೈತೇನು? ಮೋಟಾರ್ ಮೆಕ್ಯಾನಿಕ್ ಇರುವಂತ ಹುಡುಗ ಸೆಟ್ ಎಕ್ಸಾಮ್ ಪರೀಕ್ಷೆ ಪಾಸ್ ಮಾಡ್ತಾನೆ. ಇದಕ್ಕಿಂತ ಬೇರೆ ದೊಡ್ಡ ನಿಮಗೆ ಪ್ರೇರಣೆಯ ಒಂದು ಸ್ತ್ರೋತ ಎಲ್ಲಿ ಸಿಗಂಗಿಲ್ಲ ವಿದ್ಯಾರ್ಥಿ ಮಿತ್ರರ. ಪ್ಲೀಸ್, ಬರುವ ಮತ್ತೆ KSET exam ಅನ್ನ, ಬರುವ ನೆಟ್ ಎಕ್ಸಾಮ್ ಅನ್ನ ನೀವೆಲ್ಲರೂ ಪರೀಕ್ಷೆ ಪಾಸ್ ಆಗ್ಬೇಕು. ನಮಗೆ ಆಗಂಗಿಲ್ರಿ ಸರ್, ಆಗಂಗಿಲ್ಲ ಅಂತ ಹೇಳಿ ಕೈ ಕೊತ್ತರು ಇಲ್ಲ. ನಮ್ಮ ಮೊನ್ನೆ KSET ಆಗ್ಲಿಲ್ಲ ಸರ್, ಹ್ಯಾಗ್ ಮಾಡೋದು? ಇವ್ರು ಮಾಡಿ ತೋರ್ಸ್ಯಾರಲ್ರಿ. ಆಮೇಲೆ ನಮ್ಮ ಪ್ರೊಫೆಸರ್ ರಣಜಿತ್ ಜಗದೀಶ್ ಬಾಲೇರಾವ್, ಇವರು ಬಾರ್ಶಿ, ನಮ್ಮ ಸೊಲ್ಲಾಪುರ ಜಿಲ್ಲೆ ಬಾರ್ಶಿದವರು. ನಾಲ್ಕನೇ ಅಟೆಂಪ್ಟ್ದೊಳಗೆ ಮಹಾರಾಷ್ಟ್ರ ಸೆಟ್ ಎಕ್ಸಾಮ್ ಮತ್ತು ನೆಟ್ ಎಕ್ಸಾಮ್ ಅನ್ನ ಪಾಸ್ ಮಾಡಿದ್ರು. ಆಮೇಲೆ ಪ್ರೊಫೆಸರ್ ಸೂರ್ಯಕಾಂತ್ ವಸಂತ ಕ್ಷೀರಸಾಗರ್, ಎಜುಕೇಶನ್ ಸಬ್ಜೆಕ್ಟ್ದಲ್ಲಿ, ಇಲ್ಲೇ ಸತಾರ ಜಿಲ್ಲೆ ವಿಟಾದವರು, ಸಾಂಗ್ಲಿ ಜಿಲ್ಲೆ ವಿಟಾದವರು. ಇವರು ನಮ್ಮ ಮನೆಗೆ ಬಂದಿದ್ರು ಒಂದು 4 ವರ್ಷ ಹಿಂದೆ. ನಾವು ಚರ್ಚೆ ಮಾಡಿದ್ದೀವಿ. ಎಜುಕೇಶನ್ ಸಬ್ಜೆಕ್ಟ್ ಅಲ್ಲಿ ಪಾಸ್ ಆಗಿದ್ರು ಇವರು. ಸೂರಜ್, ಇವರು ಸೊಲ್ಲಾಪುರ ಜಿಲ್ಲೆ ಬಾರ್ಶಿದವರು. ಬಹಳ ಯಂಗ್ ಸ್ಟೂಡೆಂಟ್ ಇವರು. ಈಗ ಜಸ್ಟ್ MA ಮಾಡ್ತಾ ಇದ್ದಾರೆ. ಎಲ್ಲಾ ಇವ್ರು ಎಷ್ಟು ಜನ ಅದಾರ, ಎಲ್ಲರಿಗಿಂತ ಬ್ರಿಲಿಯಂಟ್ ಅಂತೇಳಿ ನಾನು ಭಾವಿಸುತ್ತೇನೆ ಇವನಿಗೆ. ಅಷ್ಟು ಸಣ್ಣ ಹುಡುಗಿದ್ರು ಎಷ್ಟು ಚತುರದನ, ಎಷ್ಟು ಬ್ರಿಲಿಯಂಟ್ ಅದನ, ಎಷ್ಟು ಚಾಣಕ್ಯ ಅದನ್ರಿ, ಭಾಳ ಬ್ರಿಲಿಯಂಟ್. ಇವರು ಮಹಾರಾಷ್ಟ್ರ ಸೆಟ್ ಎಕ್ಸಾಮ್ ಇಂಗ್ಲೀಷಲ್ಲೇ ಪಾಸ್ ಆಗಿದ್ದಾರೆ. ಇವರು ಸುನೀತಾ ವಿಶ್ವನಾಥ್ ಫುಲೆ ಅಂತೇಳಿ, ಮರಾಠಿ ಸಬ್ಜೆಕ್ಟ್. ನಾನು ಲೋನಾವಳದೊಳಗೆ ನೌಕರಿ ಮಾಡ್ತಿದ್ದೆ ಒಂದು 10-20 ವರ್ಷದ ಹಿಂದೆ ರೀ. ನಾನು ITI ಮುಗಿಸಿದ ನಂತರ ಲೋನಾವಳದೊಳಗೆ ಕೆಲಸ ಮಾಡ್ತಿದ್ದೆ. ಪುಣೆ ಹತ್ರ ಒಂದು ಲೋನಾವಳ ಅಂತ ಹೇಳಿದೆ, ಆ ಊರ್ದವ್ರು ಇವರು. ಇವರು ಪ್ರೈಮರಿ ಸ್ಕೂಲ್ ಟೀಚರ್, ತುಂಬಾ ಸುಸಂಸ್ಕೃತ ಉಳ್ಳವರು. ಮರಾಠಿ ಸಬ್ಜೆಕ್ಟ್ದೊಳಗೆ KSET pass ಆಗಿ ಮಹಾರಾಷ್ಟ್ರ ಸೆಟ್ ಎಕ್ಸಾಮ್ ಅನ್ನ ಪಾಸ್ ಆಗಿದ್ದಾರೆ. ಇವರು ಪ್ರಜ್ಞಾ ಅಂತೇಳಿ, ಪ್ರಜ್ಞಾ ತಾಯಿ. ಇವರು ಸೆಲೆನ್ ಫಿಲ್, ಇವರು ಪುಣೆದವರು ಅದಾರೆ. ಈ ಎಲ್ಲಾ ಜನರದೊಳಗೆ ಅತೀ ಶ್ರೀಮಂತರು ಇವರು, ಅಗರ್ಭ ಶ್ರೀಮಂತ. ಎಲ್ಲರ ಹೈ ಲೆವೆಲ್ ಫ್ಯಾಮಿಲಿ ಅಂತ ಹೇಳಿ ಕರೀತಾರಲ್ಲ, ಆ ಹೈ ಲೆವೆಲ್ ಫ್ಯಾಮಿಲಿದವ್ರು ಇವರು. ಅಷ್ಟು ಶ್ರೀಮಂತರು. ಆದ್ರೆ ಎಲ್ಲರೂ ಅಚೀವ್ಮೆಂಟ್ ಮಾಡಿ ಎಲ್ಲರೂ ಶ್ರೀಮಂತರು ಇರೋದ್ರಿಂದ ಇವ್ ನಾನು ಸಾಧನೆ ಮಾಡ್ಬೇಕಂತ ಓದ್ತಾ ಇದ್ರು. ಆದ್ರೆ ಓದಿದ್ದೇನು ನೆನಪಿರ್ಲಿಲ್ಲ. ಏನೋ ಅವ್ರ ಸಮಸ್ಯೆ ಆಗಿ ಬ್ರೈನ್ ಪ್ರಾಬ್ಲಮ್ ಆಗಿತ್ರಿ. ಡಾಕ್ಟರ್ನ ತೋರಿಸಿದ್ರು. ಡಿಪ್ರೆಷನ್ಗೆ ಹೋಗಿ ಬ್ರೈನ್ ಡ್ಯಾಮೇಜ್ ಆಗ್ಯದ ಅಂತ ಹೇಳ್ಬಿಟ್ರು ಡಾಕ್ಟರ್. ನೀವು ಜಾಸ್ತಿ ವಿಡಿಯೋ ನೋಡ್ಬೇಡ್ರಿ, ಜಾಸ್ತಿ ಸ್ಕ್ರೀನ್ ಟೈಮ್ ಅನ್ನ ಕಡಿಮೆ ಮಾಡ್ಬಿಡ್ರಿ, ಮೊಬೈಲ್ ಅವಾಯ್ಡ್ ಮಾಡ್ರಿ, ಮೊಬೈಲೇ ನೋಡ್ಬೇಡ್ರಿ, ಅದು ಕಡಿಮೆ ಆಗೋ ತನಕ. ಹೀಗೆ ಇವ್ರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು. ಡಿಪ್ರೆಷನ್ ಒಳಗಿರೋ ತಂಗಿ ಅಚಾನಕ್ಕಾಗಿ ನನ್ನ ಒಂದು ವಿಡಿಯೋ ನೋಡಿದ್ರಂತ. ಆ ಡಾಕ್ಟರ್ ಬ್ಯಾಡ್ ಅಂದ್ರೂ ಕೂಡ ನನ್ನ ವಿಡಿಯೋನ ನೋಡಿದ್ರು ಅವ್ರು. ನೋಡಿ ನೋಡಿ ಕೆ ಇಂಗ್ಲೀಷ್ದೊಳಗೆ ಇವ್ರು ಈ ಮೇಡಮ್ ಅವರು ಪಾಸ್ ಆಗಿದ್ದಾರೆ. ಈಗ ಅವರು ಪುಣೆದೊಳಗೆ ಇಂಜಿನಿಯರಿಂಗ್ ಕಾಲೇಜದಲ್ಲಿ ಟೀಚ್ ಮಾಡ್ತಾ ಇದ್ದಾರೆ. ಅಷ್ಟು ಇವರೊಂದು ಮೆಸೇಜ್ ಕಳಿಸಿದ್ದಾರೆ. ಆ ಮೆಸೇಜ್ ನಿಮಗೆ ಈಗ ಟೈಮ್ ಇಲ್ಲ ಅಂತೇಳಿ ಓದಿ ತೋರಿಸೋಗಿಲ್ಲ. ಬಹಳ ದೊಡ್ಡ ಮೆಸೇಜ್ ಅನ್ನು ಅವ್ರು ಮಾಡಿದ್ರು. ಅದು ಮೊಬೈಲ್ ಎಲ್ಲದ? ಈ ಮೊಬೈಲ್ ನೋಡ್ಕೊ ನೋಡ್ಕೋತ ಹೋತೇನಮ್ಮ, ಇಲ್ಲಂದ್ರೆ ನಾನೇ ಓದಿ ಬಿಡ್ತದ. ಇವ್ರ ಮೆಸೇಜ್ ನನಗೆ ಯಾಕೆ ಓದ್ಬೇಕು ಅನಿಸ್ತದ ರೀ? ಇವರು ದಮ್ ಒಂದೇ ನಿಮಿಷ, ನಾ ಟೈಮ್ ಅದ. ಇವ್ರು ಮೇಡಮ್ ಅವ್ರದ್ದು ನಾನು ಮೆಸೇಜ್ ಪ್ಲೀಸ್ ಓದ್ ತೋರಿಸ್ತೀನಿ ರೀ. Consider yourself heartily thanked. I am saying it not just because I finally qualified MH SET exam with the help of your video lecture books for the paper 1, but real reason behind motivation is you. Your dedication and fond of passing exams and still being humble and helping nature. It made me pull back to activate my student mode. Your students are lucky being mentored by you. Earlier, it was easier for me to grasp any level of complexity concept. I was school, college, university topper. More than 10 years I taught engineering students at Engineering College, Pune. But it is difficult to accept failure, that too belonging to well highly qualified family background and cousins, where expectations were high. That anxiety level hits different, but God is started playing more challenging games with me. I hate, but now I love it. It gives opportunity to prove myself again. Nowadays, real challenge for me to remember whatever I learn. Few years back, I diagnosed with an white matter disease related to brain. Tried meditations, yoga, meditations, but nothing helped. After accepting it, problem has get multiplied, due to which I understand everything, but I unable to remember things learned more than 2 days. Reduction in screen time forced me to not to watch more videos. Medicine effect mainly hiding all these things from society is different challenge. I felt like dream fallen, but I mentioned above randomly came to your video on YouTube and know about you. After that, like a broken dream is not end, but a turning point in the path. I turned it with a lot of hard work, with your support and blessing of my well-wishers. Irrespective of qualifying eligible is set, I started enjoying study. That is the best thing happened. Lastly, time management for paper 1 told by you was actually a game changer to win this rat race. For first time, I passed. I read passage in SET exam and solved it neatly. I vow you big time. Lots of love and best wishes for you from Prajna. ನಿನ್ನೆ ನಾನು ಸ್ಟೇಟಸ್ ಇಟ್ಟಿದ್ದೆ. ಸ್ಟೇಟಸ್ ಇಟ್ಟಾಗ ಕೂಡ ಇವ್ರು ಬರೆದಿದ್ರು, "You are the driving force behind this success and inspiration that fuel it." So thank you, madam, thank you, great madam. ಆದ ನಂತರ ಟೈಮ್ ಇಲ್ಲ ರೀ, ಸ್ವಲ್ಪ ಮುಂದಿನ ಹೇಳ್ತೀನಿ. ಜ್ಯೋತಿ ಶಿವಾಜಿ ಠಾಕ್ರೆ ಇವ್ರು ಎಜುಕೇಶನ್ ಸಬ್ಜೆಕ್ಟ್. ಇವರು ಮುಂಬೈದವ್ರು ಅದಾರ ನೋಡ್ರಿ, ಮುಂಬೈ.
ನೀವು ಅನ್ಬೋದು, ಸರ್, ಮುಂಬೈದವರು ಅಕ್ಕಲ್ಕೋಟದೊಳಗಿರೋ ದಾನಾಯ ಸರ್ ಬುಕ್ ತಗೊಂತಾರ, ದಾನಾಯ ಸರ್ ವಿಡಿಯೋ ನೋಡ್ತಾರೆ. ಇದರ ಅರ್ಥ ರೀ, ನೀವು ಮುಂಬೈದೊಳಗಿರ್ರಿ, ಡೆಲ್ಲಿ ಒಳಗಿರ್ರಿ, ಆದ್ರೆ ಅವ್ರೇನಂದ್ರು, ನೀವು ಹಳ್ಳಿ ಒಳಗೆ ಇದ್ಕೊಂಡು ದಾನಾಯ ಸರ್ ನೀವು ಮಾತನಾಡುವ ಶೈಲಿ, ಅತಿ ಸಿಂಪಲ್ ಮಾತನಾಡುವ ಒಂದು ವಿಧಾನ ನಮಗೆ ಬಹಳ ಇಷ್ಟ ಐತೆ ಅಂತ ತಿಳ್ಕೊಂಡು ನಿಮ್ಮ ವಿಡಿಯೋ ನೋಡಿದೆ, ನಿಮ್ಮ ಬುಕ್ ಅನ್ನ ಖರೀದಿ ಮಾಡಿದೆ, ನಾನು ಇವತ್ತು ಮಹಾರಾಷ್ಟ್ರ ಸೆಟ್ ಎಕ್ಸಾಮ್ ಅನ್ನು ಪಾಸ್ ಮಾಡಿದೆ ಅಂತ ಹೇಳಿ ಮುಂಬೈದಿಂದ ಹೇಳಿದವರು ಜ್ಯೋತಿ ತಂಗಿ. ಆಮೇಲೆ ಸೋನಾಲಿ ಭಗತ್ ತಾಯಿ, ಇವರು ಮುಂಬೈದವರು, ಇವ್ರದ್ದು ಸಬ್ಜೆಕ್ಟ್ ಇಂಗ್ಲಿಷ್. ನೋಡ್ರಿ, ಮುಂಬೈದವರು ಫೋನ್ ಮಾಡಿ ಮುಂಬೈದವರು ಬುಕ್ ಅನ್ನ ಖರೀದಿ ಮಾಡ್ತಾರಂದ್ರೆ, ಮುಂಬೈದವರು ನಮ್ಮ ಮಾತನ್ನ, ಅದು ಹಳ್ಳಿ ಮನುಷ್ಯನ ಮಾತನ್ನ ಕೇಳ್ತಾರಂದ್ರೆ, ಇಲ್ಲಿ ದಯವಿಟ್ಟು ನನ್ನ ಮಾತಿನ ಮೇಲೆ, ಅಂದ್ರೆ ನಾನು ಹೇಳೋ ಉದ್ದೇಶ, ಪ್ರೇರಣೆ ಮಾಹಿತಿ ಎಲ್ಲಿಂದ ಕೂಡ ಸಿಗ್ಬೋದು. Just get the information. The fragrance of flower spreads in the direction of wind, but the goodness of a person spreads in all direction. ನೀವು ಒಳ್ಳೆ ಕೆಲಸ ಮಾಡ್ಕೊಂತಿದ್ರಂದ್ರೆ ಅದು ಎಲ್ಲಿ ಕೂಡ ಹರಡಬಹುದು. ಅದಕ್ಕೆ ಇವ್ರು ಇಬ್ಬರೇ ಜನ ಮುಂಬೈದವ್ರು ನೋಡ್ರಿ, ಇವ್ರು ಇಂಗ್ಲಿಷ್ ಸಬ್ಜೆಕ್ಟ್, ಇವ್ರು ಎಜುಕೇಶನ್ ಸಬ್ಜೆಕ್ಟ್, ಇವ್ರು ಬುಕ್ ತೆಗೆದುಕೊಂಡು ಪಾಸ್ ಆಗಿದ್ದಾರೆ. Thank you ತಂಗಿ. ಪ್ರೊಫೆಸರ್ ಹರ್ಷಲ್ ಸದಾಶಿವ್ ಚಿಂಚಗೇರಿ, ಇವರು ಮಹಾರಾಷ್ಟ್ರದ ಉಪರಾಜಧಾನಿ ನಾಗ್ಪುರ್, ಇವರು ಕಾಮರ್ಸ್ ಸಬ್ಜೆಕ್ಟ್ ಸ್ಟೂಡೆಂಟ್. ಇವರು ಕೂಡ ಬುಕ್ ಅನ್ನ ನೋಡಿ, ಬುಕ್ ಅನ್ನ ತೆಗೆದುಕೊಂಡು ವಿಡಿಯೋ ನೋಡಿ ಪರೀಕ್ಷೆ ಪಾಸ್ ಆಗಿದ್ದಾರೆ. ಮೇಘಾ ಗಾವಡೆ ತಾಯಿ, ಇವರು ಕೂಡ ಪರೀಕ್ಷೆ ಪಾಸ್ ಆಗಿದ್ದಾರೆ. ಪ್ರೊಫೆಸರ್ ಶುಭಮ್ ಭಾಲೇರಾವ್, ಇವರು ಇಲ್ಲೇ ಸಂಗಮನೇರದವರು ಅದಾರೆ, ಪುಣೆ ಹತ್ರ ಇರುವಂತ. ಇವರು ಪೊಲಿಟಿಕಲ್ ಸೈನ್ಸ್ ಅಲ್ಲಿ ಪಾಸ್ ಆಗಿದ್ದಾರೆ. ಪ್ರೊಫೆಸರ್ ಮಹೇಶ್ ಜಾಧವ್, ಇವರು ನಾಂದೇಡ್ದವರು. ಇವ್ರ ತಂದೆ PSI Saheb, ಬಹಳ ಭಯಂಕರ ಇವರು ಶ್ರೀಮಂತರು. ಆದ್ರೆ PSI ಅವರು ನಮ್ಮ ಮನೆಗೆ ಬಂದಿದ್ರು. PSI ಇಬ್ರು ಬಂದ್ರ ಅಂತ ತಿಳ್ಕೊಂಡು ನಾನು ಗಾಬರಾಗಿದ್ದೆ. ಆದ್ರೆ PSI ಇದ್ರು ಕೂಡ ಎಷ್ಟು ಅವ್ರ ನಯ ವಿನಯ, ಹಂಬಲ್ನೆಸ್, ಇಷ್ಟೆಲ್ಲ ಜನರದೊಳಗೆ ಅತಿ ಹಂಬಲ್ನೆಸ್ ನೋಡೋದು ನಾನು ಈ ಮನುಷ್ಯರ ಹತ್ರ, ಮಹೇಶ್ ಜಾಧವ್. ಅಪ್ಪ PSI, ಮಗ ಅವ್ರಕ್ಕಿಂತ ಹಿಂಗ್ ಸೊಕ್ಕನಾಗಿ ಇರ್ಬಹುದಾಗಿತ್ತು, ಇಲ್ಲ, ಭಯಂಕರ ಹಂಬಲ್ ಅಂದ್ರೆ ಏನ್ರಿ, ನೋಡಿದ ತಕ್ಷಣ ಅಲ್ಲಿದೆ ಹಿಂಗ್ ದೀರ್ಘದಂಡ ನಮಸ್ಕಾರ ಮಾಡಿದ ಹುಡುಗ. ಎಷ್ಟು ಪ್ರೀತಿಯಿಂದ, ಎಷ್ಟು ಗೌರವದಿಂದ. ಅವ್ರಂದ್ರು, ಇಲ್ಲ ದಾನಾಯ ಸರ್, ಇವ್ನಿಗೆ ನಿಮ್ಮ ಮನಿ ಒಳಗೆ ಇಟ್ಕೋರಿ, ಇವ್ನಿಗೆ ಎಷ್ಟು ದುಡ್ಡು ಬೇಕಾದ್ರೆ ನಾನು ಖರ್ಚು ಮಾಡ್ತೀನಿ ರೀ. ಇಲ್ಲೇ ನಾನು ಅಂದ, ನಾವೇ ಬಾಡಿಗೆ ಮನಿ ಒಳಗಿದ್ದೇವ್ರಿ, ನಮಗೆ ಇಲ್ಲಿ ಕಲಿಯಂಗಿಲ್ರಿ, ಇಲ್ಲ ನಿಮ್ಮ ಗಲ್ಲಿ ಒಳಗರೆ ಅವನಿಗೆ ಮನಿ ಮಾಡಿ ಕೊಡ್ರಿ ಸರ್. ಅವ್ನಿಗೆ ಡೈಲಿ ನೀವು ವಾರದೊಳಗೆ ಡೈಲಿ ಒಂದು ಅರ್ಧ ತಾಸು, ಏ ಇಲ್ರಿ, ನನಗೆ ಅರ್ಧ ತಾಸು ಆಗಂಗಿಲ್ಲ, ವಾರದೊಳಗೆ ಒಂದು ಅರ್ಧ ತಾಸರ ಟೀಚ್ ಮಾಡ್ರಿ. ಏ ಇಲ್ರಿ, ಆಗಂಗಿಲ್ರಿ. ನಾನಂದೆ, ಇಲ್ಲಿ ಇರೋ ಅವಶ್ಯಕತೆ ಇಲ್ಲ, ಇವನಿಗೆಲ್ಲ ಡೀಟೇಲ್ ಆಗಿ ನಾ ಇವತ್ತೇ 2 ತಾಸು ಕೂತ್ ಹೇಳ್ತೀನಿ ರೀ, ಮುಂದೆ ಏನೇ ಡೌಟ್ ಇದ್ರೆ ನಾನು ಫೋನ್ ಒಳಗೆ ಹೇಳ್ತೀನಿ ಅಂತಂದಾಗ ಅವರು ಅಪ್ಪ ಹ್ಞೂ ಅಂದ್ರು. ಹೋದ ಬಾರಿ ಮಹಾರಾಷ್ಟ್ರ ಸೆಟ್ ಎಕ್ಸಾಮ್ ಜಸ್ಟ್ ಒಂದು ಕ್ವಶನ್ ಇಂದ ಅವ್ರು ಫೇಲ್ ಆಗಿದ್ರು, ಅದು 0.60 ಪಾಯಿಂಟ್ ದಿಂದ. ಈ ಬಾರಿ ಟಾಪ್ ಲಿಸ್ಟ್ ದೊಳಗೆ ಮಹೇಶ್ ಪಾಸ್ ಆಗಿದ್ದಾನೆ. ಮಹೇಶ್, ಹರ್ಟಿ ಕಂಗ್ರಾಚುಲೇಷನ್. ಇವರು ಪಲ್ಲವಿ ವಸಂತ ಬನ್ಸೋಡೆ ತಾಯಿ ಅವನವರು, ಇವರು ರಾಯಗಢದವರು ಅದಾರೆ. ನಿನ್ನೆನೆ ನನಗೊಂದು ದೊಡ್ಡ ಒಂದು ಪೊಯಮ್ ಅನ್ನ ಬರೆದು ಕಳಿಸಿದ್ರು ನನ್ನ ಮೇಲೆ, ಇಂಗ್ಲಿಷ್ದೊಳಗೆ ಪರೀಕ್ಷೆ ಪಾಸ್ ಆಗಿದ್ದಾರೆ. ತಂಗಿ ಗ್ರೇಟ್ ಅಮ್ಮ, ಗ್ರೇಟ್. ಪ್ರೊಫೆಸರ್ ಗಣೇಶ್ ಸುನೀಲ್ ಉಪಾಧ್ಯಾಯ, ಇವರು ಸೋಷಿಯಲ್ ವರ್ಕ್ MSW subject ದಲ್ಲಿ ಪಾಸ್ ಆಗಿದ್ದಾರೆ. ಇವರು ಧುಳೆದವರು, ಧುಳೆ, ಧುಳೆ ಅಂತೇಳಿ ಬರ್ತದ್ರಿ, ಧುಳೆದವರು ಅದಾರೆ, ಧುಳೆ ಜಿಲ್ಲೆದವರು. ಆಮೇಲೆ ಇವರು ಸುನೀಲ್ ಚೌಧರಿ ಸರ್ ಅಂತೇಳಿ, ಇವರು ಇಂಗ್ಲಿಷ್ ಸಬ್ಜೆಕ್ಟ್, ಇವರು ಹೈಸ್ಕೂಲ್ ಟೀಚರ್, ಅದು ವಿನಾ ಅನುದಾನಿತ ಶಾಲೆಯಲ್ಲಿ ಪಗಾರ ಇಲ್ಲಾರ್ದ 15 ವರ್ಷ ಸೇವೆ ಸಲ್ಲಿಸಿದ್ರು, ಇಂಗ್ಲಿಷ್ದಲ್ಲಿ ಪಾಸ್ ಆಗಿದ್ದಾರೆ. ಗ್ರೇಟ್ ಸರ್ ನೀವು. ವೈಶಾಲಿ ಈಶ್ವರ್ ಡವಣೆ, ಇವರು ಇಂಗ್ಲಿಷ್ ಸಬ್ಜೆಕ್ಟ್ದವರು, ಇವರು ಪುಣೆದವರು ಅದಾರ. ಗ್ರೇಟ್ ಅಮ್ಮ. ಪ್ರೊಫೆಸರ್ ಸುಷ್ಮಾ ಕುಲಕರ್ಣಿ, ಅಬ್ಬಾ, ಈ ತಂಗಿ ಬಗ್ಗೆ ಹೇಳೋದು ಬಹಳ ಭಯಂಕರ. ಇವ್ರ ಬಗ್ಗೆ ಏನ್ ಹೇಳಿದ್ರು ಕಡಿಮೆನೆ. 2019ರದೊಳಗೆ ಕಾಂಟ್ಯಾಕ್ಟ್, 19, 20, 21, 22, 23, 24, 25, 7 ವರ್ಷ ಅವರು ಕಠಿಣ ಪಟ್ಟಾರ. ಅವ್ರ ಮಿಸ್ಟರ್ ಪ್ರೊಫೆಸರ್ ಬ್ಯಾಡ ಬ್ಯಾಡ ಅಂತಂದ್ರೆ ಇವ್ರಿಗೆ ಎಕ್ಸಾಮ್ ಬರ್ಲಿಕ್ಕೆ. ಶ್ರೀಮಂತರು ಇವರು. ಇಲ್ಲ ಸರ್, ಆದ್ರ ನಾ ಬರೀತೀನಿ ಅನ್ನೋರು. ಇವರು ಧ್ವನಿ ಭಯಂಕರ ಮೃದುರಿ, ಬಹಳ ಭಯಂಕರ ಹಂಬಲ್, ಇಷ್ಟು ಒಳ್ಳೆಯವರು ಅದಾರಲ್ಲ ಅವರು. ಆದ್ರೆ 7 ವರ್ಷದ ಮೇಲೆ ಮಹಾರಾಷ್ಟ್ರ SET exam pass ಆದ್ರು, ಇಂಗ್ಲಿಷ್ ಸಬ್ಜೆಕ್ಟ್. ಆಮೇಲೆ ಇವರು ರಂಜನಾ ರಾಹುಲ್ ಬಾಗಲ್ ಅಂತೇಳಿ, ಇವರು ವಿಟಾದವರು, ಕಾಮರ್ಸ್ ಸಬ್ಜೆಕ್ಟ್ ಅಲ್ಲಿ ಪಾಸ್ ಆಗಿದ್ದಾರೆ, ತುಂಬಾ ಒಳ್ಳೆಯವರು. ರವಿಕಾಂತ್ ಸೋಪನ ತೋರವೆ, ಇವರು ಪುಣೆ ಜಿಲ್ಲೆಯ ಇಂದಾಪುರದವರು, ಕೆಮಿಸ್ಟ್ರಿ ಸಬ್ಜೆಕ್ಟ್ ದಲ್ಲಿ ಪಾಸ್ ಆಗಿದ್ದಾರೆ. ಇವರು ಕೃಷ್ಣ ರಾಮಚಂದ್ರ ಭೋಸ್ಲೆ ಸರ್, ಇವರು ಪ್ರೈಮರಿ ಸ್ಕೂಲ್ ಟೀಚರ್, ಬಹಳ ಖಡಕ್ ಮನುಷ್ಯ. ಒಂದ್ 10 ಸಲ ಮೆಸೇಜ್ ಮಾಡ್ಯಾರ, ಒಂದ್ 10 ಸಲ ಫೋನ್ ಮಾಡ್ಯಾರ, ನಾನು ಎತ್ತಿಲ್ಲ. ಹಿಂಗಾಗಿ ಬೈ ಬೈ ಬೈದ್ರು ನನಗೆ. ಏನ್ರಿ ದಾನಯ್ಯ ಸರ್, ನಿಮ್ದು ನೀವೆಲ್ಲ ಚಲೋ ವಿಡಿಯೋ ಮಾಡ್ತೀರ ಅಂತ ತಿಳ್ಕೊಂಡು ನಿಮ್ಗೆ ಫೋನ್ ಮಾಡಿದ್ರೆ ಫೋನ್ ಎತ್ತಂಗಿಲ್ಲ, ಮೆಸೇಜ್ ಮಾಡೋದು ಮೆಸೇಜ್ ಮಾಡಂಗಿಲ್ಲ, ಏನ್ರಿ ಅಂತ ಭಾಳ ಬೈದ್ರು. ನಾನಂದೆ ಸರ್ ಸಾರಿ ಸಾರಿ. ಆದ್ರೆ ಈ ನೋಡ್ರಿ, ಸಿಟ್ಟಿಗೆ ಬರೋರು ಒಳ್ಳೆಯವರೇ ಇರ್ತಾರೆ, ಸಿಟ್ಟಿಗೆ ಬರೋರು ಬೈಯೋರು ಅವ್ರೇನ್ ತಪ್ಪಲ್ರಿ. ಆಮೇಲೆ ಇವರು ಪ್ರೈಮರಿ ಸ್ಕೂಲ್ ಟೀಚರ್, ನಿನ್ನೆ ಎಜುಕೇಶನ್ ಸಬ್ಜೆಕ್ಟ್ದೊಳಗೆ ಫುಲ್ ಪಾಸ್ ಆಗಿ ಒಂದಿಷ್ಟು ದೊಡ್ಡ ಮೆಸೇಜ್ ಅನ್ನ ಕೊಟ್ಟು ಕಳಿಸೋರು. ಗ್ರೇಟ್ ಗುರುಗಳೇ ನೀವು ಕೂಡ. ಆಮೇಲೆ ಇವರು ಕೃಷ್ಣ ರಾಮಚಂದ್ರ, ಎಸ್ ಗುರುಗಳೇ, ಕೃಷ್ಣ ಅಂದ ತಕ್ಷಣ ನನ್ನ ನೆನಪು ಬರ್ತಾರೆ, ಒಂದು ಏಟ್ ಬಿಟ್ಟವ್ರು ಇದ್ರಿ ನನಗೆ. Hearty congratulation. Govinda Shivadas Bombilwad sir, ಇವರು ಲಾತೂರ್ ಜಿಲ್ಲೆಯವರು, ಇವರು ಕಾಮರ್ಸ್ ಸಬ್ಜೆಕ್ಟ್ ಅಲ್ಲಿ ಪಾಸ್ ಆಗಿದ್ದಾರೆ. ಗುರುಗಳೇ ನಿಮಗೂ ಕೂಡ ಅಭಿನಂದನೆಗಳು. ಜಸ್ಟ್ ಇವರು 3 ಜನ ನಿನ್ನೆ ನಾನು ಮೆಸೇಜ್ ಮಾಡಿದವರು. ಪ್ರೊಫೆಸರ್ ಸಿದ್ಧಾರ್ಥ ಗಾಳ್ಗೆ ಇವ್ರಂದ್ರು, ಸರ್ ನಾನು ಕೂಡ ಇಂಗ್ಲಿಷ್ ಸಬ್ಜೆಕ್ಟ್ ಪಾಸ್ ಆಗೀನಿ, ನಿಮ್ಮ ಬುಕ್ ಅನ್ನ ಖರೀದಿ ಮಾಡಿದ್ದೀನಿ, ನೀವು ನನ್ನ ಬಗ್ಗೆ ಹೇಳಿಲ್ಲ ಅಂದ ತಕ್ಷಣ ಇವರು ಸಾಂಗ್ಲಿ ಜಿಲ್ಲೆ ವಾಳ್ವಾದವರು, ಇಸ್ಲಾಂಪುರದವರು, ಬಹಳ ಬುದ್ಧಿವಂತರು. ಪ್ರೊಫೆಸರ್ ಸಾಗರ್ ಮಹಾದೇವ್ ಭಾಗಾನ್ ಅವರೇ, ಬಹಳ ಗರೀಬ್ ಹುಡುಗವ, ಭಯಂಕರ ಗರೀಬ್ ಮಾತಾಡೋ ಯಾರು ಸಾಗರ್ ಮಹಾದೇವ್ ಬಾಗಾನಗರೆ. ಅವ್ರೇನಂದ್ರು, का हो सर, मी तुमच्या सोलापूरचे हो, माझंच तुम्ही नाव व्हिडिओमध्ये सांगितलं नाही को ಅಂದ್ರು. ಸರ್ ನಾ ನಿಮ್ ಸೊಲ್ಲಾಪುರದವ ಇದ್ದೀನ್ರಿ, ನಿಮ್ಗೆ ಯೂನಿವರ್ಸಿಟಿ ಒಳಗೆ ಭೇಟಿ ಆಗೀನ್ರಿ, ನಾನು ಲೈಬ್ರರಿ ಸೈನ್ಸ್ ಐತ್ರಿ, ನಿಮ್ ಕಡೆ ಜೆರಾಕ್ಸ್ ತಗೊಂಡಿನಿ ಸರ್, ನೀವು ನನ್ನ ಬಗ್ಗೆನೇ ಹೇಳಿಲ್ಲ ಸರ್, ನನ್ನ ಬಗ್ಗೆ ಹೇಳ್ರಿ ಸರ್ ಅಂತೇಳಿ ನಿನ್ನ ಅವ್ರ ಫೋಟೋನೇ ಕೊಟ್ಟು ಕಳ್ಸಿದ್ರ ನನಗೆ. ಅಂತ ಮನುಷ್ಯ ಅದ ನೀವು ಹುಡುಗ. ಇವರು ಸೊಲ್ಲಾಪುರದವರು. ಅದಾದ ನಂತರ ನಮ್ಮ ಗೋವಿಂದ ಶಿವದಾಸ ತಾರಟೆ ಸರ್ ಅವರು, ಇವರು ಕೂಡ ಎಜುಕೇಶನ್ ಸಬ್ಜೆಕ್ಟ್ ಅದವರು. So thank you so much. ನನಗೆ ಟೈಮ್ ಇಲ್ಲ ರೀ, ಕರೆಕ್ಟ್ 10 ಗಂಟೆ ಆಗ್ಯದ ನೋಡ್ರಿ. ಈಗ ನಾನು ಈ ಸದ್ಯ ಶಾಲೆಗೆ ಹೋಗ್ಬೇಕು. ನಮ್ಮ ಚಿನ್ನೂ ಇರ್ತಾಳೆ ನೋಡ್ರಿ. ನಮಸ್ಕಾರ ರೀ ಎಲ್ಲರಿಗೆ. <laughs> ಹಾಂ, okay sir, thank you, thank you, thank you, thank you. ನಮಸ್ಕಾರ. ಚಲೋ. ಹಾಂ, ಯಪ್ಪ ಟೈಮ್ ಆಯ್ತಲ್ಲಮ್ಮ.